ಎಚ್ ಡಿ ಕೋಟೆ ತಾಲೂಕು ರೆಸಾರ್ಟ್ ಮಾಲೀಕರು ಮತ್ತು ಆ ರೆಸಾರ್ಟ್ನಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರು ನಮ್ಗೆ ಸಫಾರಿನ ನಿಲ್ಲಿಸಬೇಡಿ, ಇದರಿಂದ ಎರಡೂವರೆ ಸಾವಿರ ಜನಕ್ಕೆ ಜೀವನ ನಡೆಸ್ತಾ ಇದ್ದೀವಿ ಅಂದ್ಬಿಟ್ಟು ಇಲ್ಲಿ ಮನವಿ ಪತ್ರವನ್ನ ರಾಜ್ಯ ಸರ್ಕಾರಕ್ಕೆ ತಹಸೀಲ್ದಾರ್ ಮುಖಾಂತರ ಕೊಟ್ಟಿದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಇಲ್ಲಿಂದನೂ ರೆಸಾರ್ಟ್ ಇಂದ ಕೂಲಿ ಕಾರ್ಮಿಕರು ಜೀವನ ಮಾಡಿಲ್ಲ. ಈ ನಮ್ಮ ಅರಣ್ಯ ಪ್ರದೇಶದಲ್ಲಿ ಎಚ್ ಡಿ ಕೋಟೆ ಇರ್ಬೋದು ಅಥವಾ ಸರಗೂರು ಇರ್ಬೋದು, ಈ ಕಾಡಂಚಿನ ಭಾಗಗಳ ರೈತರಲ್ಲಿ ಕಾಡು ಪ್ರಾಣಿಗಳು ಹಾವಳಿ ಮಾಡಿ ನಾಲ್ಕು ಜನ ಇಲ್ಲಿ ಆತ್ಮ ರೈತರನ್ನ ಪ್ರಾಣಿಗಳು ಕಾಡು ಪ್ರಾಣಿಗಳು ತಿಂದಿದ್ದಾವೆ. ಆದ್ರೂ ಸಹ ರಾಜಕಾರಣಿಗಳು ಮತ್ತು ಖಾಸಗಿ ರೆಸಾರ್ಟ್ನ ವ್ಯಕ್ತಿಗಳು ಪ್ರಚೋದನೆ ನೀಡಿ ಸ್ಥಳೀಯ ಮುಖಂಡರುಗಳನ್ನ ರಾಜ್ಯ ಸರ್ಕಾರದ ಪರವಾಗಿ ಈ ರೆಸಾರ್ಟ್ಗಳನ್ನ ಮತ್ತೆ ಸಫಾರಿನ ಪ್ರಾರಂಭ ಮಾಡ್ಬೇಕು ಅಂತ ಮನವಿ ಕೊಟ್ಟಿದ್ದಾರೆ. ದಯಮಾಡಿ ರಾಜ್ಯ ಸರ್ಕಾರ ಇದಕ್ಕೆ ಆಸ್ಪದ ಕೊಡ್ದೇನೆ ನಮ್ಮ ಈಗೇನು ರೈತರಿಗೆ ಬ್ಯಾನ್ ಮಾಡಿದಾರೋ ಸಫಾರಿನ ಅದನ್ನ ನಿಲ್ಲಿಸ್ಬೇಕು ಅಂದ್ಬಿಟ್ಟು ನಾವು ರಾಜ್ಯ ಸರ್ಕಾರಕ್ಕೆ ರೈತ ಸಂಘದ ಮುಖಾಂತರ ಒತ್ತಾಯವನ್ನ ಮಾಡ್ತೇವೆ. ತಾಲೂಕು ತಹಶೀಲ್ದಾರ್ ಅವರು ಈಗೇನು ಸಫಾರಿನ ನಿಲ್ಸಿದಾರೆಯೋ ಅದನ್ನ ಹಂಗೆ ಕಂಟಿನ್ಯೂ ಮಾಡ್ಕೋಬೇಕು ಹೊರತು ಸಫಾರಿನ ಪ್ರಾರಂಭ ಮಾಡಬಾರ್ದು. ಇದರಿಂದ ಕಾಡು ಪ್ರಾಣಿಗಳು ಹಾವಳಿ ಆಯ್ತಾ ಇದೆ. ಏನು ಅರಣ್ಯ ಪ್ರದೇಶದಲ್ಲಿ ಮತ್ತು ಭೂ ಸ್ವಾಧೀನದ ಸ್ಥಳಗಳಲ್ಲಿ ರೆಸಾರ್ಟ್ಗಳನ್ನ ನಿರ್ಮಾಣ ಮಾಡಿದಾರೋ ಅದನ್ನ ಕಾನೂನು ಪ್ರಕಾರ ಅದನ್ನ ತೆರವುಗೊಳಿಸಲಿಕ್ಕೆ ಅನುವು ಮಾಡಿಕೊಡ್ಬೇಕು. ತಹಸೀಲ್ದಾರರು ಜಿಲ್ಲಾಧಿಕಾರಿ ಅವರಿಗೆ ಮನವಿ ಮಾಡಿ ಅಕ್ರಮವಾಗಿ ತೆರೆದಿರ್ತಕ್ಕಂಥ ರೆಸಾರ್ಟ್ಗಳನ್ನ ತೆರವು ಮಾಡ್ಬೇಕು ಅಂದ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಂಡು ಕಾಡಂಚಿನ ಭಾಗದ ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕು, ಕಾಡು ಪ್ರಾಣಿಯ ಹಾವಳಿಯನ್ನು ತಪ್ಪಿಸ್ಬೇಕು ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಅವರಿಗೆ ಗಮನಕ್ಕೆ ತರ್ತಾ ಇದ್ದೇವೆ.